ಪ್ರಜಾಪ್ರಭುತ್ವವನ್ನು ತುಳಿದು ಆಳಬೇಕಂತ ಹೇಳಿ ಡಿಕ್ಟೇಟರ್ಶಿಪ್ಪನ್ನು ತಲೆ ಮೇಲಿಟ್ಟುಕೊಂಡು ರಾಜ್ಯಭಾರ ಮಾಡಿದಂಥವರು ವಿಪಕ್ಷದವರು ಏನೀಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರಿಗೆ ಯಾವುದೇ ವಾದಂಥ ನೈತಿಕ ಹಕ್ಕಿಲ್ಲ. ಅಮಿತ್ ಶಾ ಅವ್ರ ಹತ್ರ ಮಾಜಿ ಮುಖ್ಯಮಂತ್ರಿ, ಈಗ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರು ಇನ್ನೊಬ್ಬರು ಹೋಗಿ 6 ತಿಂಗಳದಾಗ ನಾವು ಗೌರ್ಮೆಂಟ್ ನಾವು ಕೆಡುತ್ತೇವಿ ಅಂತ ಹೇಳಿ ಸುಪಾರಿ ತೊಗೊಂಡು ಬಂದಾರ. ಯಾವ್ಯಾವ ಕಾಲಕ್ಕೂ 136 ಶಾಸಕರನ್ನ ಈ ರಾಜ್ಯದ ಜನತೆಯನ್ನ ತಿರಸ್ಕಾರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಮತದಾರ ಬಾಂಧವರು ಇವತ್ತು ನಮಗ ಬಹುಮತವನ್ನ ಕೊಟ್ಟಾರ. ಅದನ್ನು ಬಿಟ್ಟು ಏನೂ ಮಾಡೋಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ.
ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ಸರ್, ಇವಾಗ ಬಿಜೆಪಿ ಸರ್ಕಾರದವರು, ವಿರೋಧ ಪಕ್ಷದವರು sidharamyya ಅವರಿಗೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದಾರೆ ಅಲ್ಲಲ್ಲೇ. ಸರ್, ಇದ್ರ ಕುರಿತು ತಾವೇನು ಹೇಳ್ಬೇಕು ಸರ್?
ಸರ್, ನಾನು robart daddapuri, ಕರ್ನಾಟಕ ಪ್ರದೇಶ Congress ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ಏನೀಗ ವಿರೋಧ ಪಕ್ಷದವರು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ sidharamyya ಅವರ ಮೇಲೆ ಕಪೋಲ ಕಲ್ಪಿತ ಆರೋಪಗಳನ್ನು ಮಾಡಿ ಏನು ಇವತ್ತಿನ ದಿವಸ ಅವರು ರಾಜ್ಯದ ವಿವಿಧೆಡೆ ಬಂದ್ ಆಚರಿಸ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇದು ಖಂಡನೀಯ. ಯಾವತ್ತೂ ಈ JDSನವರಾತು, BJPಯವರಾತು ಸಂವಿಧಾನಕ್ಕೆ ಮರ್ಯಾದೆ ಕೊಟ್ಟವರ ಅಲ್ಲಿವರು. ಪ್ರಜಾಪ್ರಭುತ್ವವನ್ನು ತುಳಿದು ಆಳಬೇಕಂತ ಹೇಳಿ ಡಿಕ್ಟೇಟರ್ಶಿಪ್ಪನ್ನು ತಲೆ ಮೇಲಿಟ್ಟುಕೊಂಡು ರಾಜ್ಯಭಾರ ಮಾಡಿದಂಥವರು. ಕೇಂದ್ರ ಸರ್ಕಾರ ಇವತ್ತಿನ ದಿವಸ ನಾವು ಅವಲೋಕನ ನಾವು ಮಾಡಿದ್ರೆ ನಮಗಿಂತ ಅನೇಕ ವಿಷಯಗಳು ಇವತ್ತು ಬಹಿರಂಗ ಆಕ್ಕವು. ಸನ್ಮಾನ್ಯ ಶ್ರೀ sidharamyya ಅವರ ಬೆಂಬಲಕ್ಕೆ 136 ಶಾಸಕರಷ್ಟೇ ಅಲ್ಲ, ಸಮಸ್ತ kpcc ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು, ಎಲ್ಲ ಘಟಕಗಳ ಪ್ರಮುಖರು, ಸದಸ್ಯರು ಅವರ ಬೆಂಬಲಕ್ಕಾಗಿ ಅಚಲವಾಗಿ ನಾವು ನಿಂತಿದ್ದೇವೆ. ನಮ್ಮ ಮಾನ್ಯ ಅಧ್ಯಕ್ಷರಾದಂಥ ಡೆಪ್ಯೂಟಿ CM ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಿಕ್ಕೆ ಮೊನ್ನೆ ಕರೆ ಕೊಟ್ಟಿದ್ದರು. ಅದರ ಪ್ರಕಾರ ನಾವು ಯಶಸ್ವಿಯಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗೆ ನಾವು ಈ ಕುರಿತು ವಿಪಕ್ಷಗಳ ಅಸಂವಿಧಾನ ನಡೆಯನ್ನು ನಾವು ಖಂಡಿಸಿದ್ದೇವೆ. ಒಬ್ಬೊಬ್ಬರಿಗೆ ನಮ್ಮ ಪದಾಧಿಕಾರಿಗಳಿಗೆ kpcc ಅವರಿಗೆ ಇನ್ಚಾರ್ಜ್ ಹಾಕಿದರು, ನನಗೆ ಉತ್ತರ ಕನ್ನಡಕ್ಕೆ ಹಾಕಿದರು. ಅಲ್ಲಿ ಕಾರವಾರದಲ್ಲಿ ಅಲ್ಲೂ ಬಹಳ ಯಶಸ್ವಿಯಾಗಿ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ. ಸನ್ಮಾನ್ಯ ಶ್ರೀ sidharamyya ಅವರಿಗೆ, ಸನ್ಮಾನ್ಯ ಶ್ರೀ DK Shivakumar ಅವರಿಗೆ ಅಚಲವಾದ ನಾವು ಬೆಂಬಲವನ್ನು ನಾವು ಘೋಷಣೆ ಮಾಡಿದ್ವಿ. ಈಗ ಮುಖ್ಯವಾಗಿ ಈ ಏನು ವಿಪಕ್ಷದವರು ಏನು ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರಿಗೆ ಯಾವುದೇ ವಾದಂಥ ನೈತಿಕ ಹಕ್ಕಿಲ್ಲ. ಕಾರಣ, ಇವು ಈಗೇನು ಅವ್ರು ಆಪಾದನೆ ಮಾಡಕತ್ತಾರೆ, ಈ ಘಟನೆಗಳೆಲ್ಲ ನಡೆದಿದ್ದು BJP ಅಧಿಕಾರದಲ್ಲಿದ್ದಾಗ. ಅವಾಗ ಸುಮ್ಮ ಕುಂತ್ಕೊಂಡು ಈಗ ಯಾಕೆ ಇವ್ರು ಇದನ್ನು ಮಾಡಕತ್ತಾರ? ಅಮಿತ್ ಶಾ ಅವ್ರ ಹತ್ರ ಮಾಜಿ ಮುಖ್ಯಮಂತ್ರಿ, ಈಗ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರು ಇನ್ನೊಬ್ಬರು ಹೋಗಿ 6 ತಿಂಗಳದಾಗ ನಾವು ಗೌರ್ಮೆಂಟ್ ನಾವು ಕೆಡುತ್ತೀವಿ ಅಂತ ಹೇಳಿ ಇವರಲ್ಲಿ ಸುಪಾರಿ ಕೊಟ್ಟು ಬಂದಾರ, ಸುಪಾರಿ ತೊಗೊಂಡು ಬಂದಾರ ಇವ್ರು. ಅದು ಯಾವ್ಯಾವ ಕಾಲಕ್ಕೂ 136 ಶಾಸಕರನ್ನ ಈ ರಾಜ್ಯದ ಜನತೆಯನ್ನ ತಿರಸ್ಕಾರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಮತದಾರ ಬಾಂಧವರು ಇವತ್ತು ನಮಗ ಬಹುಮತವನ್ನು ಕೊಟ್ಟಾರ, ಅದನ್ನು ಬಿಟ್ಟು ಏನೂ ಮಾಡೋಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ. ಮತ್ತು ಈಗಾಗಲೇ ರಾಜ್ಯಪಾಲರು ಇಷ್ಟ್ಯಾಕೆ ತರಾತುರಿಯಿಂದ ಇದನ್ನು ಪ್ರಾಸಿಕ್ಯೂಷನ್ಗೆ ಅಂದರೆ ತನಿಖೆಗೆ ಅನುಮತಿಯನ್ನು ಕೊಟ್ಟರು ಅನ್ನೋದಕ್ಕೆ ಒಂದು ಬಲವಾದ ಸಂಶಯ ಇಡೀ ರಾಜ್ಯದ ಜನತೆಯನ್ನು ಕಾಡ್ತಾ ಇದೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ಮಾಜಿ ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿಯವರ ಮೇಲೆ ಒಂದು ಪ್ರಕರಣ ಇತ್ತು, ಗಣಿ ಪ್ರಕರಣ. ಅದು ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಂತ ದೂರಲ್ಲ, SIT ಸರ್ಕಾರದ ಒಂದು ಅಂಗ, ಅವರು ಅಲ್ಲಿ ಅದನ್ನು ಪ್ರಕರಣ ದಾಖಲೆಯನ್ನು ಕೊಟ್ಟು ಅವ್ರು ಪರ್ಮಿಷನ್ ಕೇಳ್ಯಾರ. ಅದನ್ನು ರಾಜ್ಯಪಾಲರು ಕಡೆಗಣಿಸ್ಯಾರ. ಯಾಕ? ನಿರಾಣಿಯವರ ಮೇಲಿದೆ, ಅದು ರಾಜ್ಯಪಾಲರ ಅಂಗಳದಲ್ಲಿದೆ, ಅದನ್ಯಾಕ ರಾಜ್ಯಪಾಲರು ವಿಳಂಬ ಮಾಡ್ತಾ ಇದ್ದಾರೆ? ಜೊಲ್ಲೆ ಅವರ ಮೇಲೆ ಮೊಟ್ಟೆ ಕೇಸಿದೆ, ಅದು ರಾಜ್ಯಪಾಲರ ಅಂಗಳದಲ್ಲಿದೆ, ಅದನ್ಯಾಕೆ ಅವರು ವಿಚಾರಣೆ ಮಾಡ್ತಾ ಇಲ್ಲ? ತರಾತುರಿಯಾಗಿ ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿಗಳು ಕಂಪ್ಲೇಂಟ್ ಕೊಟ್ಟ ಕೂಡಲೇ ಪ್ರಾಸಿಕ್ಯೂಷನ್ಗೆ ಹಾಕೋದು ಸಂವಿಧಾನ ವಿರೋಧಿ ಕೃತಿ.
ಈಗ ಒಬ್ಬ ಸರ್ಕಾರದ ಒಂದು ಅಂಗಸಂಸ್ಥೆ SIT ಅವರೇ ಕೇಳ್ಯಾರ ರಾಜ್ಯಪಾಲರಿಗೆ, ನಮಗೆ ಹಿಂಗಿಂಗೆಲ್ಲ ದಾಖಲೆ ಅದಾವು, ನಮಗೆ ನೀವು ಪರ್ಮಿಷನ್ ಕೊಡ್ರಿ ಅಂತ ಹೇಳಿ. ಯಾಕೆ ಕೊಟ್ಟಿಲ್ಲ? ಇವು ಇವತ್ತು ರಾಜ್ಯದ ಮೂಲೆಗಳಲ್ಲಿ ಇವತ್ತು ಜನರು ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಡೆಪ್ಯೂಟಿ CM ಹಾಗೂ ನಮ್ಮ kpcc ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಅವ್ರದ್ದೆಲ್ಲ ಬಿಟ್ಟು ಇವ್ರದ್ದು ಯಾಕೆ ಮಾಡಕತ್ತೀರಿ? ಈಗ ಅನೇಕ ನಾವು ಮಾಧ್ಯಮಗಳಲ್ಲಿ ನಾವು ನೋಡ್ತೀವಿ, ಮಾಜಿ ಪ್ರಧಾನಿ HD ದೇವೇಗೌಡರು ಶಾಸಕರಾಗಿದ್ದಾಗ ತಮ್ಮ ಹೆಂಡತಿ ಹೆಸರಲ್ಲೇ ಒಂದು ಕೆರೆಯನ್ನ ನೋಂದಣಿ ಮಾಡ್ಸ್ಯಾರಂತೆ. ಅದರ ಬಗ್ಗೆನೂ ಈಗ ತನಿಖೆ ಆಗ್ಬೇಕೀಗ. ಇದೇನು ಒಂದು ಹಳ್ಳಿ ಒಳಗ ಒಂದು ಕೆರೆ ಅಂದ್ರೆ ಎಷ್ಟೋ ರೈತರ, ಜಾನುವಾರುಗಳ, ಜನರ ಜೀವನಾಧಾರ ಅದು. ಅದನ್ನ ಇವರು ನುಂಗ್ಯಾರ ಅಂತಂದ್ರೆ ಇನ್ನು ರೈತರ ಹಿತರಕ್ಷಣೆ ಏನ್ ಮಾಡ್ತಾರೆ ಇವರು? ಜನರ ಹಿತರಕ್ಷಣೆ ಏನ್ ಮಾಡ್ತಾರೆ ಇವರು? ರಾಜ್ಯದ ಹಿತರಕ್ಷಣೆ ಏನ್ ಮಾಡ್ತಾರೆ ಇವರು? ಇವತ್ತು ನೋಡ್ರಿ, ಸಾಬೀತಾತ್ ಇವತ್ತ ಪ್ರಜ್ವಲ್ ರೇವಣ್ಣ ಅವ್ರ ಕೇಸು ಎಷ್ಟು ಅಸಹ್ಯ ಇದು. ಅದಕ್ಕೆ ಯಾಕೆ ಕುಮಾರಸ್ವಾಮಿಗಳು ಮಾತಾಡಂಗಿಲ್ಲ? ಬರೀ ಸಿಡಿ ಹಂಚಿದ್ರು ಸಿಡಿ ಹಂಚಿದ್ರು ಅಂತ ಹೇಳ್ತಾರ. ಸಿಡಿ ಯಾರು ಹಂಚಿದ್ರ ಅಂತ ಅವರ ಬಹಿರಂಗ ಪಡಿಸ್ಯಾರ, ಅಲ್ಲಿ ಸ್ಥಳೀಯರ ಹೆಸರು ತಗೊಂಡಾರ. ವಿನಾಕಾರಣ ಅದನ್ನ ಸಂಶಯ ಬರುವಂಗ ಯಾರ್ಯಾರ ಹೆಸರು ತಗೊಳ್ಳೋದು. DK Shivakumar ಸಾಹೇಬ್ರ ಹೆಸರು ತಗೊಲಿಕ್ಕರ ಅವರಿಗೆ ನಿದ್ದೆ ಹತ್ತಂಗಿಲ್ಲ. ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಶ್ರೀ sidharamyya ಅವರು ಸ್ಪಷ್ಟವಾಗಿ ಹೇಳ್ಯಾರ, Kumaraswamy hit and run case ಅಷ್ಟು ಹೇಳಿ ಹೋಗ್ಬಿಡ್ತಾರ ಅವರು. ಮಾಧ್ಯಮಗಳಿಗೂ ಒಂದು ಪಾವಿತ್ರ್ಯತೆ ಇದೆ. ಮಾಧ್ಯಮಗಳು ಇವತ್ತು ಅನೇಕ ಹಗರಣಗಳನ್ನ ಇವತ್ತು ಬಯಲಿಗೆ ತಗೊಂಬಂದಾರ. ಇವತ್ತು ನಾವು Congress ದವರು ನಮ್ಮ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಇದ್ರ ಕೂಡ ನಾವು ಪತ್ರಿಕಾ ರಂಗಕ್ಕೂ ನಾವು ಆದ್ಯತೆಯನ್ನು ಕೊಟ್ಟೆವು, ಅಷ್ಟು ಮರ್ಯಾದೆಯನ್ನು ನಾವು ಕೊಡ್ತೇವೆ. ಯಾವ ಮಾಧ್ಯಮದವರನ್ನು ನಾವು ಕೀಳಾಗಿ ನಾವು ಕಾಣೋದಿಲ್ಲ. ಯಾಕಂದ್ರೆ ಇವತ್ತೊಂದು ಹಳ್ಳಿ ಒಳಗಿನ ಒಂದು ಮೂಲೆಗಳಿದ್ದಂಥ ಒಂದು ಕುಂದುಕೊರತೆ ಸುದ್ದಿ ಜನರಿಗೆ ತಲುಪಿಸುವುದನ್ನೇ ಈ ಮಾಧ್ಯಮಗಳು. ಹೀಗಾಗಿ ಅವ ಯಾರ್ರೀ ಮಾಧ್ಯಮದವ, ಇವ ಯಾರ್ರೀ ಮಾಧ್ಯಮದಂತೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಮಾತಾಡ್ತಾರಲ್ಲ, ಇದು ಅವರ ಸಂಸ್ಕೃತಿಯನ್ನು ಇದು ತೋರಿಸ್ತದೆ, ಅವರ ನಡೆದು ಬಂದ ದಾರಿಯನ್ನು ಇದು ತೋರಿಸ್ತದೆ, ಅವರ ಭಂಡತನ ಇದು ತೋರಿಸ್ತದೆ. ಅದಕ್ಕೆ ಈ ರಾಜ್ಯದ ಜನತೆ ಯಾವತ್ತೂ Congress ಪಕ್ಷಕ್ಕೆ ನೀವು ಬೆಂಬಲವನ್ನು ಕೊಟ್ಟಿರಿ. ನಿಮ್ಮ ಬೆಂಬಲಕ್ಕೆ ನಾವು ಸಮರ್ಥವಾಗಿ ಆಡಳಿತ ಮಾಡಿ ಸನ್ಮಾನ್ಯ ಶ್ರೀ Siddaramaiahಜಿ, ಸನ್ಮಾನ್ಯ ಶ್ರೀ DK Shivakumar ಅವರು, ಅವರ ಹಿಂದುಳಿದ ಸಚಿವ ಸಂಪುಟದ ಎಲ್ಲ ಸಚಿವರು ಸಮರ್ಥವಾಗಿ ಆಡಳಿತ ಮಾಡಿ ನಾವು ತೋರಿಸ್ತೇವೆ ಅಂತ ಹೇಳಿ ಈ ಸಮಯದಲ್ಲಿ ನಾನು ಇಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ನಮಸ್ಕಾರ.